ನಮಸ್ಕಾರ ಆತ್ಮಿಕರೇ, Media House Kannada ಗೆ ಸ್ವಾಗತ. ಕಾಮಿಡಿ ಕಿಲಾಡಿಗಳು ಶೋ ಮೂಲಕ ಫೇಮಸ್ ಆಗಿದ್ದ ನಟ ರಾಕೇಶ್ ಪೂಜಾರಿ ಈಗ ನೆನಪು ಮಾತ್ರ. ಕಾಂತಾರ ಚಾಪ್ಟರ್ 1ರಲ್ಲಿ ಒಂದು ಮಹತ್ವದ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ರಾಕೇಶ್ ತುಂಬಾನೇ ಖುಷಿಯಲ್ಲಿದ್ರು. ನನ್ನ ಬದುಕೇ ಬದಲಾಯಿತು ಅನ್ನೋ ಖುಷಿಯಲ್ಲಿ ಓಡಾಡ್ತಾ ಇದ್ರು. ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ಈಗ ಪ್ರತಿಫಲ ಸಿಕ್ಕಿದೆ ಅಂತ ಸ್ನೇಹಿತರ ಮುಂದೆಲ್ಲ ಹೇಳ್ಕೊಂಡು ತುಂಬಾ ಖುಷಿ ಪಟ್ಟಿದ್ರು. ಆದರೆ ರಾಕೇಶ್ ಸಾಯೋದಿಕ್ಕೂ ಮುಂಚೆ, ಅಂದರೆ ಕೆಲ ತಿಂಗಳ ಹಿಂದೆ ರಾಕಿ ಬದುಕಲ್ಲಿ ನಡೆಯಬಾರದ ಘಟನೆಗಳು ನಡೆದಿದ್ವು. ಅದನ್ನು ಕೋ ಇನ್ಸಿಡೆನ್ಸ್ ಅನ್ನಬೇಕು ಅಥವಾ ಬೇರೇನೋ ಕಾರಣ ಅನ್ನಬೇಕು, ಒಂದೂ ಗೊತ್ತಾಗ್ತಾ ಇಲ್ಲ. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ರಾಕೇಶ್ 3 ತಿಂಗಳು ಊಟವನ್ನೇ ಮಾಡಿಲ್ಲ. ರಾಕೇಶ್ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿರಬಹುದು. ಬಟ್ 6-7 ತಿಂಗಳ ಹಿಂದೆ ರಾಕೇಶ್ಗೆ ಆಗಿದ್ದ ಪರಿಸ್ಥಿತಿ ನೋಡಿದ್ರೆ ಅವತ್ತೇ ಏನೋ ಒಂದು ಆಗಬೇಕಿತ್ತು. ರಾಕೇಶ್ ಈ ವಿಷಯವನ್ನ ತಾವು ಸಾಯೋವರೆಗೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ತನ್ನ ಆಪ್ತ ಗೆಳೆಯರಿಗಷ್ಟೇ ಈ ವಿಷಯ ಗೊತ್ತಿತ್ತು. ಹೀಗಾಗಿ for the first time comedy ಕಿಲಾಡಿಯ ನಟಿ ನಯನ ರಾಕೇಶ್ ಬಚ್ಚಿಟ್ಟಿದ್ದ ಒಂದಿಷ್ಟು ಸತ್ಯ ಸಂಗತಿಯನ್ನ ಹೊರಹಾಕಿದ್ದಾರೆ. ಅದರಲ್ಲೂ ರಾಕೇಶ್ಗೆ ಕಾಂತಾರ ಸಿನಿಮಾದ ಆಫರ್ ಸಿಕ್ಕ ದಿನವೇ ಭೀಕರ ಅಪಘಾತ ಸಂಭವಿಸಿದ ಕಥೆಯನ್ನು ತೆರೆದಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಕೇಶ್ ಸಾವನ್ನಪ್ಪಿ ಒಂದು ವಾರ ಆಯಿತು. ಮನೆಯಲ್ಲಿ ಇನ್ನೂ ಹೆತ್ತವರ ಕಣ್ಣೀರು ನಿಂತಿಲ್ಲ. ಮಗ ಇಲ್ಲ ಅನ್ನೋ ನೋವಲ್ಲಿ ಊಟ ತಿಂಡಿ ಬಿಟ್ಟು ಕಣ್ಣೀರಿಡ್ತಿದ್ದಾರೆ. ಅದರಲ್ಲೂ ರಾಕೇಶ್ ತಂಗಿಯಂತೂ ಅಣ್ಣನನ್ನ ನೆನೆಸಿಕೊಳ್ಳದಿರೋ ಕ್ಷಣಗಳೇ ಇಲ್ಲ. ಯಾಕಂದ್ರೆ ರಾಕೇಶ್ಗೆ ತಂಗಿ ಅಂದ್ರೆ ಜೀವ. ತನ್ನ ಬದುಕಿನ ಬಗ್ಗೆ ಕನ್ಸ್ ಕಂಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ತನ್ನ ತಂಗಿ ಬದುಕನ್ನ ಒಂದೊಳ್ಳೆ ಹಂತಕ್ಕೆ ತರಬೇಕು, ಒಳ್ಳೆ ಹುಡುಗನಿಗೆ ಕೊಟ್ಟು ಅದ್ಧೂರಿಯಾಗಿ ಮದುವೆ ಮಾಡಬೇಕು ಅನ್ನೋ ಕನ್ಸ್ ಕಂಡಿದ್ರು. ಆದರೆ ಆ ಕನಸು ನನ್ಸಾಗೋ ಮೊದಲೇ ಹೊರಟು ಹೋದ್ರು. ರಾಕೇಶ್ ಬಗ್ಗೆ ಗೊತ್ತಿರದ ಅದೆಷ್ಟೋ ಸತ್ಯ ಸಂಗತಿಗಳನ್ನ ಅವರ ಸ್ನೇಹಿತರು ತೆರೆದಿಡ್ತಿದ್ದಾರೆ. ಅದರಲ್ಲಿ ನಟಿ ನಯನ ಕೂಡ ಒಬ್ರು. ನಟಿ ನಯನ ರಾಕಿಗೆ ತುಂಬಾನೇ ಒಳ್ಳೆ ಸ್ನೇಹಿತೆ, ಅಕ್ಕನ ರೀತಿ ಅಂದ್ರೂ ತಪ್ಪಾಗಲ್ಲ. ಇದು ಸುಮಾರು 6-7 ತಿಂಗಳ ಹಿಂದಿನ ಕಥೆ. ಒಂದಿನ ಕಾಮಿಡಿ ಕಿಲಾಡಿ ಗ್ಯಾಂಗ್ಗೆ ಫೋನ್ ಮಾಡಿದ್ದ ರಾಕೇಶ್ ಎಲ್ರಿಗೂ ಒಂದು ಗುಡ್ ನ್ಯೂಸ್ ಹೇಳೋದಿದೆ ಅಂದಿದ್ರು. ಆದರೆ ಆ ಗುಡ್ ನ್ಯೂಸ್ ಏನು ಅನ್ನೋ ಸೀಕ್ರೆಟ್ ಮಾತ್ರ ಹೇಳಿರ್ಲಿಲ್ಲ. ಒಮ್ಮೆ ಹೀಗೆ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಆಗಮಿಸಿದ್ರು. ಆ ಟೈಮ್ನಲ್ಲಿ ರಾಕೇಶ್ ತನ್ನ ಖುಷಿಯ ವಿಷಯವನ್ನ ಹಂಚ್ಕೊಂಡಿದ್ದು, ನನಗೆ ಕಾಂತಾರ ಸಿನಿಮಾದಲ್ಲಿ ಚಾನ್ಸ್ ಸಿಕ್ಕಿದೆ ಅಂತ ಹೇಳಿದ್ರು. ಅವತ್ತು ರಾಕೇಶ್ ತುಂಬಾನೇ ಖುಷಿಯಾಗಿದ್ದ. ಅಂತೂ ನನ್ನ ಪರಿಶ್ರಮಕ್ಕೆ ಒಂದೊಳ್ಳೆ ಫಲ ಸಿಗ್ತಾ ಇದೆ ಅನ್ನೋ ಖುಷಿಯಲ್ಲಿದ್ದ. ಆದರೆ ನಮಗೆ ಈ ವಿಷಯ ಹೇಳಿ ಒಂದು 5 ಗಂಟೆನೂ ಆಗಿರಲಿಲ್ಲ. ಅಷ್ಟರಲ್ಲಿ ರಾಕೇಶ್ಗೆ ಆಕ್ಸಿಡೆಂಟ್ ಆಗಿದೆ ಅನ್ನೋ ಸುದ್ದಿ ಬಂತು. ಎಲ್ಲರೂ ಆಸ್ಪತ್ರೆಗೆ ಓಡ್ ಹೋಗ್ತಾರೆ. ಅವತ್ತು ರಾಕೇಶ್ನ ಸ್ಥಿತಿ ಕಂಡವರು ನಿಜಕ್ಕೂ ಕಣ್ಣೀರು ಸುರಿಸಿದ್ರು. ಯಾಕಂದ್ರೆ ಅವತ್ತಿನ ಅಪಘಾತದಲ್ಲಿ ರಾಕೇಶ್ ಬದುಕಿದ್ದೇ ದೊಡ್ಡ ವಿಷಯ. ಇಡೀ ಗಲ್ಲ ಓಪನ್ ಆಗಿತ್ತು, ಬಾಯಿ ಓಪನ್ ಮಾಡೋದಿಕ್ಕೂ ಆಗ್ತಾ ಇರಲಿಲ್ಲ.
ಆತ್ಮೀಯರೇ, ರಾಕೇಶ್ನ ಇಡೀ ಮುಖ ಫ್ರ್ಯಾಕ್ಚರ್ ಆಗಿತ್ತು. ತುಂಬಾನೇ ಮೇಜರ್ ಗಾಯಗಳಾಗಿದ್ವು. ಆಪರೇಷನ್ ಆಗಲೇಬೇಕು ಅಂತ ಡಾಕ್ಟರ್ ಕೂಡ ಹೇಳಿದ್ರು. ನಿಜ ಹೇಳಬೇಕು ಅಂದರೆ 3 ತಿಂಗಳು ರಾಕೇಶ್ ನರಕವನ್ನೇ ನೋಡಿದ್ದ. ಯಾಕಂದ್ರೆ 3 ತಿಂಗಳು ಊಟ ಮಾಡಿರಲಿಲ್ಲ, ಬರೀ ಲಿಕ್ವಿಡ್ ಸೇವಿಸ್ತಾ ಇದ್ದ. ಆದರೂ ಅವನ ಕಾನ್ಫಿಡೆನ್ಸ್ ಕಮ್ಮಿ ಆಗಿರಲಿಲ್ಲ. ಬಾಯಿ ತೆಗೆಯೋದಕ್ಕೆ ಆಗ್ತಾ ಇರಲಿಲ್ಲ. ಅದರಲ್ಲೇ ನಾನು ಬೇಗ ರೆಡಿ ಆಗ್ತೀನಿ ಅಂತಿದ್ದ. ನಾನು ಆರಾಮಾಗಿದ್ದೀನಿ, ಭಯ ಏನಿಲ್ಲ ಅಂತಿದ್ದ. ಅಷ್ಟು ಕೆಟ್ಟ ಪರಿಸ್ಥಿತಿಯಲ್ಲೂ ಇವನ ಮೇಲೆ ಇವನಿಗೆ ಇಷ್ಟೊಂದು ನಂಬಿಕೆ ಇದೆಯಲ್ಲ ಅಂತ ಎಲ್ರಿಗೂ ಹೆಮ್ಮೆ ಅನ್ನಿಸ್ತಿತ್ತು. ವೈದ್ಯರು ಬೆಡ್ ರೆಸ್ಟ್ ಬೇಕು ಅಂದಿದ್ರು. ಆದರೆ ಕಾಂತಾರ ಸಿನಿಮಾದ ಆಫರ್ ಬೇರೆ ಸಿಕ್ಕಿದೆ. ನನ್ನ ಪರಿಸ್ಥಿತಿ ನೋಡಿದ್ರೆ ಹೀಗಾಗಿದೆ, ಸಿನಿಮಾದ ಕತೆ ಏನು ಅಂತ ಕೇಳಿದ್ದಕ್ಕೆ ಕಾಂತಾರ ಸಿನಿಮಾದ ಸೆಟ್ನಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ, ಗಾಳಿ ಮಳೆಗೆ ಸಿಕ್ಕು ಇಡೀ ಸೆಟ್ಟೇ ಅಲ್ಲೋಲ ಕಲ್ಲೋಲ ಆಗಿದೆ. ಇದೇ ಹೊತ್ತಲ್ಲಿ ಕಾಂತಾರ ಸಿನಿಮಾ ಬಗ್ಗೆ ಒಂದಿಷ್ಟು ನೆಗೆಟಿವ್ ವಿಚಾರಗಳು ಕೇಳಿ ಬರ್ತಾ ಇದ್ವು. ಇದರ ಬಗ್ಗೆಯೂ ರಾಕಿ ಬಳಿ ನಯನ ಚರ್ಚೆ ಮಾಡಿದ್ರು. ಆಗ ರಾಕೇಶ್ ಹೇಳಿದ ಮಾತೊಂದೆ, ನನ್ ಜೊತೆ ಕೊರಗಜ್ಜ ಇದ್ದಾನೆ, ಅವನೇ ನಮ್ಮನ್ನ ಕಾಯ್ತಾನೆ ಅಂತ. ಆತ್ಮೀಯರೇ, ರಾಕೇಶ್ ಬದುಕಲ್ಲಿ ಇವೆಲ್ಲ ಕೋ ಇನ್ಸಿಡೆನ್ಸು ಅಥವಾ ಬೇರೆ ಏನಾದ್ರೂ ಕಾರಣವೋ ಗೊತ್ತಿಲ್ಲ, ಎಲ್ಲವೂ ಕಾಕತಾಳೀಯವೇ ಅನ್ನುವಂತೆ ನಡೆದು ಹೋಗಿದೆ. ಕಾಂತಾರ ಸಿನಿಮಾದ ಫಸ್ಟ್ ಶೆಡ್ಯೂಲ್ ಮುಗಿಸಿ ಬಂದಿದ್ದ ರಾಕಿ ತುಂಬಾ ಖುಷಿಯಾಗಿದ್ದ. ಇಡೀ ಸಿನಿಮಾದಲ್ಲಿ ನನ್ನ ಪಾತ್ರ ಇದೆ, ನನಗೆ ಒಂದೊಳ್ಳೆ ಪಾತ್ರ ಕೊಟ್ಟಿದ್ದಾರೆ ಅನ್ನೋ ಖುಷಿಯಲ್ಲಿದ್ದ. ಆದ್ರೆ ಆ ಖುಷಿ ಬಹಳ ಕಾಲ ಉಳಿಲೇ ಇಲ್ಲ. ರಾಕಿ ಸಾವಿಗೆ ಯಾವುದು ಕಾರಣವೋ ಗೊತ್ತಿಲ್ಲ. ಈಗ ಕಾಂತಾರ ಸುದ್ದಿ ಸುತ್ತಿಕೊಳ್ತಾ ಇದೆ. ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ಎಲ್ಲವೂ ಅವರವರ ಸಮಯ ಬಂದಾಗ ಹೊರಡಲೇಬೇಕು. ರಾಕಿ ಆಯಸ್ಸು ಇದ್ದಿದ್ದೇ ಅಷ್ಟ, ಯಾರಿಗೊತ್ತಲ್ವಾ? ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.